ಮೊಟ್ಟ ಮೊದಲನೇದಾಗಿ ನಮ್ಮ ಸೇವಾಲಾಲ್ ಮರಿಯಮ್ಮ ಮಾತೆಗೆ ಪಾದಾರವಿಂದಗಳಿಗೆ ವಂದಿಸಿ ಮತ್ತು ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತಿನ ಏನು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಏನ್ ಕಾರ್ಯಕ್ರಮ ಸರ್?
ಈ ಕಾರ್ಯಕ್ರಮ ನಮ್ಮ ಪ್ರತಿ ಊರು, ಪ್ರತಿ ತಾಂಡದ ನಾಯಕ್, ದಾವ್, ಕಾರ್ಬಾರಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮೆಂಬರ್ಗಳಿಗೆ ನಾವು ಈ ಕಾರ್ಯಕ್ರಮದ ಉದ್ದೇಶ ಉದ್ದೇಶವೇನೆಂದರೆ ಈ ಸಮಾಜಕ್ಕೆ ಕೊಟ್ಟಿರುವ ಕೊಡುಗೆ ಕೊಡುಗೆಗಳನ್ನು, ಅವರು ಸಲ್ಲಿಸಿರುವ ಸೇವೆಯನ್ನು ಗುರುತಿಸಿ ಅವರಿಗೆ ನಮ್ಮ ತಾಲೂಕು ಬಂಜಾರ ಸಂಘದ ವತಿಯಿಂದ ತಾಲೂಕು ಬಂಜಾರ ಸಂಘದ ವತಿಯಿಂದ ಸಮಾಜದ ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಾಯಕ್, ಡಾವ್, ಕಾರ್ಭಾರಿ ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮೆಂಬರ್ಗಳಿಗೆ ಸನ್ಮಾನವನ್ನು ಹಮ್ಮಿಕೊಂಡಿದ್ದೀವಿ.
ಗುರುತಿಸಿ. ಎಷ್ಟನೇ ತಾರೀಕು?
ಹನ್ನೊಂದು ಹತ್ತು ಹನ್ನೊಂದು ಶನಿವಾರ ಮದ್ ಮಧ್ಯಾಹ್ನ ಹನ್ನೊಂದುವರೆಯಿಂದ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಶನಿವಾರ. ಆ ಕಾರ್ಯಕ್ರಮಕ್ಕೆ ನಮಗೆ ತಾವು ಕಾಂಪ್ಲೆಕ್ಸ್ ತಿಳಿಸಿರೋ ಹಾಗೆ ಮಾನ್ಯ ಉಪಸಭಾಪತಿಗಳಾದ ರುದ್ರಪ್ಪ ಲಮಾಣಿಯವರು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ಹೇಳಿ ತಾವು ಈ ಪತ್ರಿಕೆಯಲ್ಲಿ ಮುದ್ರಣವನ್ನು ಮಾಡುವಂಥದ್ದು ಆಗಿದೆ. ಅವ್ರು ಬರುವಂಥದ್ದು ಆಗ್ತದೆ ಹೇಗೆ ಅಂತ ಹೇಳಿ.
ಅವರು ಬರ್ತೀವಿ. ಕಾರ್ಯಕ್ರಮಕ್ಕೆ ಸಭಾಪತಿ, ಉಪಸಭಾಪತಿಯಾದ ರುದ್ರಪ್ಪ ಲಮಾಣಿಯವ್ರು ಬರ್ತಾರೆ, ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಜಯದೇವ್ ನಾಯಕ್ ಬರ್ತಾರೆ, ಹಾಲಿ ಶಾಸಕರು ಬರ್ತಾರೆ, ಮಾಜಿ ಶಾಸಕರು ಬರ್ತಾರೆ, ಮಾಜಿ ಸಂಸದರು ಬರ್ತಾರೆ, ಹಾಗೂ
ಡಾಕ್ಟರ್.
ಡಾಕ್ಟರ್ ಈಶ್ವರ ನಾಯಕರು ಬರ್ತಾರೆ, ಇವರು ಬರ್ತಾರೆ, ಮತ್ತು ನಮ್ಮ ವಕೀಲರಾದ ಆನಂದ್ ನಾಯಕ್ ಬರ್ತಾರೆ, H V Manjappa H V ಮಂಜಪ್ಪರು ಬರ್ತಾರೆ, ಎಲ್ಲ ಮುಖಂಡರು ಬರ್ತಾರೆ. ಹಾಗೂ ಈ ಸಭೆಗೆ ಅವಳಿ ತಾಲೂಕಿನ, ನ್ಯಾಮತಿ ತಾಲೂಕಿಂದ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಜನಪ್ರತಿನಿಧಿಗಳು, ಮುಖಂಡರು, ಸಮಾಜದ ಎಲ್ಲ ಕಟ್ಟ ಕಡೆಯ ವ್ಯಕ್ತಿಗಳು ಈ ಸಮಾರಂಭಕ್ಕೆ ಹಾಜರಾಗ್ತಾರೆ. ಹಾಗಾಗಿ ಈ ಸಮಾರಂಭವನ್ನು ಯಶಸ್ವಿಯಾಗಿ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ ಯಜಮಾನರೆಲ್ಲ ಸೇರಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ತಾಲೂಕಿನ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ಒಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹ- ಹನ್ನೊಂದು ಹತ್ತು ಶನಿವಾರದಂದು ಏನು ನಿಮ್ಮ ಸಮುದಾಯ ಏನು ಕಾರ್ಯಕ್ರಮ ಅನ್ಕೊಂಡಿದೆ, ಆ ಕಾರ್ಯಕ್ರಮಕ್ಕೆ ಯ- ನಿಮ್ಮ ಸಮುದಾಯ ಬರ್ಬೇಕು ಅನ್ನೋದು ಕೂಡ ತಮ್ಮ ವಾದ.
ನಮ್ಮ ಸಮಾಜದ ನಾಯಕ್, ಡಾವ್, ಕಾರ್ಬಾರಿ, ಯುವಕ ಯುವತಿಯರು, ಅಮ್ಮಂದಿರು.
ನಮಗೆ ಕೊನೆಯದಾಗಿ ತಾವು ಏನು ನಿಮ್ಮ ಸಮಾಜದ ಹಿರಿಕರನ್ನ, ಸಾಧಕರನ್ನ ಕರೆದು ಸನ್ಮಾನ ಮಾಡುವಂತ ಕೆಲಸ, ಒಳ್ಳೆ ಕೆಲಸ ಏನು ತೀರ್ಮಾನ ಮಾಡ್ತಾ ಇದ್ರಿ. ನಾವು ನಮ್ಮ ಎ ಬಿ ಸಿ ನ್ಯೂಸ್ ವತಿಯಿಂದ ತಮ್ಮ ಸಮಾಜದವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳುವಂಥದ್ದು ಆಗ್ತದೆ. ಆದರೆ ಒಂದು ನಿಮ್ಮ ಸಮಾಜದಲ್ಲಿ ಪ್ರಶ್ನೆ ಮಾಡುವಂಥ ನೀವೊಬ್ಬರು ಮಾಡಿದ್ರು ಏನಂತ ಹೇಳಿದ್ರೆ, ಬರೀ ಹಿರಿಕರನ್ನ ಸಾಧಕರನ್ನ ಸನ್ಮಾನ ಮಾಡಿದರೆ ಸಾಲದು. ನಮ್ಮ ಸಂಘಟನೆ, ನಮ್ಮ ಬಡಜನ ಸಮಾಜದ ಸಂಘಟನೆ, ನಮ್ಮ ಸಂಘದಲ್ಲಿ ಅಥವಾ ನಮ್ಮ ಸಮಾಜದಲ್ಲಿ ಕೆಳಮಟ್ಟದಲ್ಲಿ ಏನು ಯುವಕರಿದ್ದಾರೆ, ಬಡವರು ಏನಿದ್ದಾರೆ, ಅವ್ರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲ್ ತರಬೇಕು ಅನ್ನೋದು ಅವರ ಕನಸಾಗಿದೆ. ಆ ಕೆಲಸವನ್ನ ನಿಮ್ಮ ಸಂಘಟನೆಯವರು ಮಾಡ್ಬೋದಾ ಹೇಗೆ ಅಂತ ಹೇಳಿ.
ಸರ್, ನಾವು ಮಾಡ್ತಾ ಇರೋ ಉದ್ದೇಶನೇ ನಮ್ಮ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಮೇಲೆ ಬರಬೇಕು, ಅವ್ರನ್ನ ಉನ್ನತ ಮಟ್ಟಕ್ಕೆ ಒಯ್ಯಬೇಕು, ಅವ್ರನ್ನ ಒಳ್ಳೆಯ ದಾರಿಗೆ ಹಚ್ಚಬೇಕಂತಾನೆ ಈ ಸಮಾರಂಭದ ಉದ್ದೇಶ ಸರ್. ಈಗ ನಾವು ಮಾಡ್ತಾ ಇರುವಂಥ ಉದ್ದೇಶ ಕಟ್ಟ ಕಡೆಯ ಒಂದು ವ್ಯಕ್ತಿಗೆ ಏನು ಅವರು ಆರ್ಥಿಕವಾಗಿ ಹಿಂದುಳಿದ, ಸಾಮಾಜಿಕವಾಗಿ ಹಿಂದುಳಿದಿರ್ತಾರೆ, ಅಂಥವ್ರನ್ನ ಗುರುತಿಸಿ ನಮ್ಮ ಸಂಘಟನೆ ಈಗಾಗಲೇ ಹಲವಾರು ಕೆಲಸಗಳನ್ನು ಮಾಡಿದೆ.
ನಮಸ್ಕಾರ, ನಾನು ರುದ್ರನಾಯಕ್ ಅಂತ ಹೇಳಿಬಿಟ್ಟು ನಾನು ಅಚ್ಚಲಾಗಿ ಈ ಸಭೆಗೆ ನಾನು ಗೌರವಾಧ್ಯಕ್ಷ ಆಗಿದ್ದೀನಿ ಹಾಗೂ ತಾಲೂಕು ಕೃಷಿಕ ಸಂಘದ ಅಧ್ಯಕ್ಷರು ಹೌದು. ಈ ಸಭೆಯಲ್ಲಿ ನಮ್ಮ ಹಿರಿಯರು ಪಿ ನಾಯಕರು ಸರ್ ಮತ್ತು ವಿಠಲ್ ನಾಯಕ್ ಸಾರು, ನಮ್ಮ ಸಮಾಜದ ಉಪಾಧ್ಯಕ್ಷ ಆಗಿದ್ದ ಜಿಲ್ಲಾ ಉಪಾಧ್ಯಕ್ಷರಾದ ಈಶ್ವರ ನಾಯಕ್ ಅವರು, ಚೇತನ್ ಅವರು, ವಿಜಯ್ ಅವರು, ಶಂಕರ್ ನಾಯಕ್ ಅವರು ಮತ್ತು ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು ಮತ್ತು ಶ ಇವರು ಕೃಷ್ಣ ನಾಯಕರು ಕಾರ್ಯದರ್ಶಿ ಅವರು, ನಾವು ಉಪಾಧ್ಯಕ್ಷರು ಧನರಾಜ್ ಅವರು ಮತ್ತು ಹಾಗೆ ಪ್ರಸನ್ನ ಅವರು. ಇವತ್ತು ಈ ಸಭೆಯಲ್ಲಿ ನಾವು ಕರೆಯುವ ಉದ್ದೇಶ ನಮ್ಮ ಸಮಾಜದ ಇಪ್ಪತ್ತೆರಡು ತಾಂಡಗಳ ಕಾರ್ಭಾರಿ ನಾಯಕ್ ಡಾವೋ ಇವ್ರನ್ನ ಸನ್ಮಾನ ಮಾಡಲಿಕ್ಕೆ ನಾವು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ವಿ. ದಿನಾಂಕ ಶನಿವಾರ ಹನ್ನೊಂದು ಗಂಟೆಗೆ ಹಿರೇಕಲ್ಮಠದಲ್ಲಿ ಹಮ್ಮಿಕೊಂಡಿದ್ವಿ. ಉದ್ದೇಶ ಏನಪ್ಪ ಅಂದರೆ, ನಾವು ನಮ್ಮ ಸಮಾಜದಲ್ಲಿ ಕಾ ನಾಯಕ್ ಡಾವೋ ಕಾರ್ಭಾರಿ ಅವರನ್ನು ಗುರುತು ಮಾಡಬೇಕು. ಹಳ್ಳಿಗಳಲ್ಲಿ ನಾವು ಆ್ಯಕ್ಚುಲಾಗಿ ಹೇಳ್ತಾ ಇದ್ವಿ, ಕೇಳ್ತಾ ಇದ್ವಿ, ಕೆಲವು ಹಳ್ಳಿಗಳಲ್ಲಿ ಕೆಲವರು ನಾಯಕರಿಗೆ ಕಾರ್ಬಾರಿಗಳಿಗೆ ಬೆಲೆ ಇಲ್ಲದಂಗೆ ಮಾಡ್ತಾರೆ. ಯಾಕಂದರೆ ಅವರು ನಾಯಕ್ ಡಾವ ಕಾರ್ಬಾರಿ ಬುನಾದಿಂದಲೂ ಅವರ ಊರಿನ ಸೇವೆಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಅವರಿಗೂ ನಾವು ಗೌರವ ಕೊಟ್ಟು ಗೌರವದಿಂದ ಗೌರವಿಸಿ ಅವರಿಗೂ ಸಹ ನಾವು ನಮ್ಮ ಊರಲ್ಲಿರ್ತಕ್ಕಂಥ ಹೊಂದ್ಕೊಂಡು ಹೋಗಲಿ ಅನ್ನೋ ಉದ್ದೇಶಕ್ಕೆ ಈ ಸಂದೇಶ ಹೋಗಲಿ ಅಂತ ಉದ್ದೇಶ ಇವತ್ತು ನಾವು ಸಭೆಯನ್ನು ನಾವು ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮಲ್ಲಿ ಸನ್ಮಾನಿತ ಪುರಸ್ಕೃತರು ಶಿಕ್ಷಕರು ಇದ್ದಾರೆ ಕೆಲವು, ಅವರಿಗೂ ಸಹ ಸನ್ಮಾನ ಮಾಡ್ತಾಯಿದ್ದೀವಿ, ಮಕ್ಕಳಿಗೂ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ತಾಲೂಕಿನ ನಾಯಕ್ ಡಾವ ಕಾರ್ಬಾರಿಯನ್ನು ಬಿಟ್ಟು ಹೊರತುಪಡಿಸಿ ನ್ಯಾಮತಿ ತಾಲೂಕಿನಲ್ಲಿ ಜಿಲ್ಲಾ ಪ್ರತಿನಿಧಿ ಪ್ರತಿನಿಧಿ ಪ್ರತಿನಿಧಿಗಳು ಅಂದ್ರಲ್ಲ, ಅವರಿಗೂ ಸಹ ನಾವು ಸನ್ಮಾನ ಕರೀತಾ ಇದ್ವಿ ಅವಳಿ ತಾಲೂಕಿಗೆ. ಹಾಗಾಗಿ ಅದೇ ನಮ್ಮ ಉಪಸಭಾಪತಿಗಳ ಪತಿಗಳು ನಮ್ಮ ಇವ್ರು ಬರ್ತಾ ಇದ್ದಾರೆ, ರುದ್ರಪ್ಪ ಲಮಾಣಿ ಸಹ ಬರ್ತಾ ಇದ್ದಾರೆ. ಈ ಗ್ರಾಮ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಬೇಕು, ನಮ್ಮ ಸಮಾಜಕ್ಕೆ ಒಳ್ಳೆಯ ಸಂದೇಶ ಹೋಗ್ಬೇಕಂತ ನಮ್ಮ ಆಸೆ ಇತ್ತು. ನಾಲ್ಕು ವರ್ಷ ಹಿಂದೆಯೇ ಮಾಡಬೇಕಾಯಿತು, ಮಾಡಿಲ್ಲ. ಈಗ ಈಡೇರಿದೆ. ನಾವೆಲ್ಲರೂ ನಮ್ಮ ಯಾವುದೇ ರಾಜಕೀಯ ಹೊರತುಪಡಿಸಿ ನಮ್ಮ ಸಮಾಜ ಬಾಂಧವರಾಗಲಿ, ಸಣ್ಣರಾಗಲಿ ದೊಡ್ಡವರಾಗಲಿ ಎಲ್ಲರೂ ಜ ಕೈಗೂಡಿ ಜೋಡಿಸ್ಬೇಕಂತೇಳಿ ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.